4Mನ ಮತ್ತೊಂದು ಸೀರೀಸ್ಗೆ ಸ್ವಾಗತ. ಇವತ್ತು ನಾನು ಮಾತಾಡೋದು ಡ್ರೈವರ್ಸ್ ಬಗ್ಗೆ. ಒಂದೊಂದು ಆರ್ಗನೈಸೇಷನಲ್ಲಿ ವೆಹಿಕಲ್ ಡ್ರೈವಿಂಗಿಗೆ ಅಂತ ಒಂದಷ್ಟು ಜನನ ಅಪಾಯಿಂಟ್ ಮಾಡಿರ್ತಾರೆ. ಅವರ ವೃತ್ತಿ ಅದು, ಅವರ ಕೆಲಸ ಅವರು ಸರಿಯಾಗಿ ಮಾಡ್ತಾ ಇರ್ತಾರೆ. ಆದರೆ ನನಗೆ ಕೆಲವು ಕಾಂಟ್ರಡಿಕ್ಟ್ರಿ ಥಾಟ್ ಪ್ರೋಸೆಸ್ ಬರುತ್ತೆ. ಗಾಡಿಯಲ್ಲಿ ಕೂತ್ಕೊಂಡು ಒಂದು 20 ಕಿಲೋಮೀಟ್ರ್ 30 ಕಿಲೋಮೀಟ್ರ್ ಹೋಗ್ತೀವಿ. ಅದರಲ್ಲಿ ಆ ಕಂಪನಿಯ ಬಾಸು ಅಥವಾ ಯಾವುದೋ ಉನ್ನತ ವ್ಯಕ್ತಿ ಪಕ್ಕದಲ್ಲಿ ಕೂತ್ಕೋತಾನೆ, ಡ್ರೈವರ್ ಪಕ್ಕದಲ್ಲಿ. ಡ್ರೈವಿಂಗ್ ಮುಗಿಯುತ್ತೆ, ಅಲ್ಲಿಂದ ಯಾವುದೋ ಒಂದು ಹೋಟೆಲ್ಗೆ ಹೋಗ್ತಾರೆ. ಆ ಹೋಟೆಲಲ್ಲಿ ಡ್ರೈವರೇ ಬೇರೆ ಕಡೆ, ಬಾಸೇ ಬೇರೆ ಕಡೆ ಕೂತ್ಕೋತಾರೆ. ಯಾಕೆ ಈ ಭಿನ್ನತೆ? ಕಾರಲ್ಲಿ 3 ಅಡಿ ಅಂತರದಲ್ಲಿ ಒಟ್ಟಿಗೆ ಕೂತ್ಕೊಂಡಂತಹ ಇಬ್ಬರು ಹೋಟೆಲಲ್ಲಿ ಕೂತಾಗ ಮಾತ್ರ ಭಿನ್ನತೆ ಯಾಕೆ? ಡ್ರೈವರ್ ಚಿಕ್ಕವರು ಅಂತನ ಅಥವಾ ಬಾಸ್ ದೊಡ್ಡವರು ಅಂತನ? ಇದೆರಡೂ ಆಗಬಾರ್ದು. ಯಾವ್ದಾದ್ರು ಒಂದು ಮೀಟಿಂಗ್ ಇದ್ದರೆ ದೂರದಲ್ಲಿ ಕೂತ್ಕೊಳ್ಳೋಕ್ಕೆ ಒಂದು ಅರ್ಥ ಇದೆ. ಆದರೆ ಒಂದೇ ಟೇಬಲಲ್ಲಿ ಕೂತ್ಕೊಂಡು ಕಾಫಿ ತಿಂಡಿ ತಿನ್ನೋಕ್ಕೆ ಕಷ್ಟ ಆಗಬಾರ್ದು. ಎಂಪ್ಲಾಯಿ ಇಲ್ಲದೆ, ಡ್ರೈವರ್ ಇಲ್ಲದೆ ಆ ಬಾಸಿನ ಬದುಕೇ ಇಲ್ಲ. 30 to 40% of the life of the boss will work with the driver. Driver ಅಂದರೆ ತುಂಬ ಕೀಳು ಅಂತನೂ ಅಲ್ಲ, ಅವರ ವೃತ್ತಿಯನ್ನು ಅವ್ರು ಸರಿಯಾಗಿ ಮಾಡ್ತಾ ಇದ್ದಾರೆ. ಒಂದು ಸೆಕೆಂಡ್ ಡ್ರೈವರ್ಗೆ ಅನಿಸಿದ್ರೆ ನನ್ನ ಪಕ್ಕದಲ್ಲಿ ಕೂತ್ಕೊಳ್ಳೋಕ್ಕೆ ಬಾಸ್ಗೆ ಅರ್ಹತೆ ಇಲ್ಲ ಅಂತ ಅನಿಸಿದ್ರೆ, ಅದೆರಡೂ ಅನ್ನಿಸ್ಬಾರ್ದು. Employer and employee, senior person and junior person, ಲೈಫಿಗೆ ಅಂಥ ಭಿನ್ನತೆ ಇರಬಾರ್ದು. 3 ಅಡಿ ಅಂತರದಲ್ಲಿ ಕೂತ್ಕೊಂಡು ಗಾಡಿಯಲ್ಲಿ ಡ್ರೈವರ್ ಪಕ್ಕ ಹೋದಂತಹ ಬಾಸ್ಗೆ ಹೋಟೆಲಲ್ಲಿ ಕೂತ್ಕೊಂಡು ಒಟ್ಟಿಗೆ ಕಾಫಿ ಕುಡಿಬೋದು ಅಂತ ಅನ್ಸಿದ್ರೆ ಆ ಕಂಪನಿ ತುಂಬ ಚೆನ್ನಾಗಿರುತ್ತೆ. ಆ ಬಾಸಿನ ವ್ಯಕ್ತಿತ್ವ ಇಷ್ಟ ಆಗತ್ತೆ ಡ್ರೈವರ್ಗೆ, ಆ ಡ್ರೈವರಿನ ವ್ಯಕ್ತಿತ್ವ ಇಷ್ಟ ಆಗಬೇಕು ಬಾಸ್ಗೆ. ತನ್ನ ಜೀವವನ್ನೇ ಡ್ರೈವರ್ ಹತ್ರ ಕೊಟ್ಟು ರಿಲ್ಯಾಕ್ಸ್ ಆಗ್ಬೋದು. ನನ್ನ ಸ್ವಂತ ಅನುಭವದ ಆಧಾರದ ಮೇಲೆ ಇದೊಂದು ಅನಾಲಿಸಿಸ್. ಇದನ್ನು ಕೇಳುಗರಿಗೆ ಬಿಟ್ಟದ್ದು. ಇದೊಂದು ಲಾಜಿಕ್ ಹುಡುಕೊಳ್ಳಿ. ನೀವು ಕಂಪನಿಯ ಬಾಸ್ ಆಗಿದ್ದರೆ ಎಲ್ಲಿ ಕೂತ್ಕೋಬೇಕು? ಹೋಟೆಲಲ್ಲಿ ಎಲ್ಲಿ ಕೂತ್ಕೋಬೇಕು, ಡ್ರೈವಿಂಗಲ್ಲಿ ಎಲ್ಲಿ ಕೂತ್ಕೋಬೇಕು? ಈ ಅನಾಲಿಸಿಸ್ಸೇ management of mad monkey mind. Monkey mind ಏನು ಹೇಳುತ್ತೆ, ಅಲ್ಲೇ ಬೇರೆ ಕೂತ್ಕೋ, ಇಲ್ಲೇ ಬೇರೆ ಕೂತ್ಕೋ ಅಂತ. ಮ್ಯಾನೇಜ್ಮೆಂಟ್ ಏನು ಹೇಳುತ್ತೆ ಅಂದರೆ ಅದೊಂದು ಸ್ವಲ್ಪ ಬುದ್ಧಿ ಇರುವ ಮನಸ್ಸದು. ಆ ದೊಡ್ಡ ಮನಸ್ಸು ಹೇಳುತ್ತೆ ನೀನು ದೊಡ್ಡದಾಗಿ ನಡ್ಕೋ ಅಂತ. ಇದೇ 4M.